ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Public Talks Kannada. ನಾನು ಶಾಲಿನಿ ಆಚಾರ್. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ayodhya Shriram ಮಂದಿರ ಉದ್ಘಾಟನೆ ಆಗಿದ್ದು ಜನವರಿ ಇಪ್ಪತ್ತೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ಈ ಪುಣ್ಯ ದೃಶ್ಯಾವಳಿಗಳನ್ನ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತೇ ಕಣ್ತುಂಬಿಕೊಂಡಿದೆ. ಈಗಲೂ ಸಹ ರಾಮನನ್ನ ನೋಡ್ಲಿಕ್ಕೆ ಸಾಗರೋಪಾದಿಯಲ್ಲಿ ಭಕ್ತರು ಧಾವಿಸ್ತಾ ಇದ್ದಾರೆ. ಇದ್ರ ನಡುವಲ್ಲಿ ಒಂದು ವಿಚಾರ ತುಂಬಾ ಚರ್ಚೆಗೆ ಗ್ರಾಸವಾಗ್ತಿದೆ. ಅದೇನು ಅಂದ್ರೆ, ayodhya Rama ಮಂದಿರಕ್ಕೆ ಎರಡು ಸಾವಿರದ ಐನೂರು ವರ್ಷಗಳಿಗೊಮ್ಮೆ ಸಂಭವಿಸುವಂತಹ ಭೂಕಂಪನವನ್ನ ತಡೆಯುವಂತಹ ಶಕ್ತಿ ಇದೆ ಅನ್ನುವಂಥ ವಿಚಾರ. ಇದೇ ವಿಚಾರದ ಕುರಿತು C S I R C B R ಐನ ಹಿರಿಯ ವಿಜ್ಞಾನಿಯೊಬ್ರು ಮಾಹಿತಿ ನೀಡಿದ್ದಾರೆ. ಸೊ ಇವರು ನೀಡಿರುವಂತಹ ಮಾಹಿತಿ ಪ್ರಕಾರ ayodhya Rama ಮಂದಿರ ಕಟ್ಟಿರುವಂತಹದ್ದು ಸಾಧಾರಣ ಟೆಕ್ನಾಲಜಿಗಳನ್ನ ಯೂಸ್ ಮಾಡಿಕೊಂಡು ಕಟ್ಟಿಲ್ಲ. ಇದನ್ನ ಕಟ್ಟಲಿಕ್ಕೆ ಜಿಯೋ ಟೆಕ್ನಾಲಜಿ ವಿಶ್ಲೇಷಣೆಗಳನ್ನ ಬಳಸ್ಕೊಂಡಿದ್ದಾರೆ, ತ್ರೀ ಡಿ ರಚನಾತ್ಮಕ ವಿಶ್ಲೇಷಣೆಗಳನ್ನ ಬಳಸ್ಕೊಂಡಿದ್ದಾರೆ. ಇದರ ಜೊತೆಯಲ್ಲಿ ಆ ayodhya Rama ಮಂದಿರದ ಭೂಭೌತಿಕ ಗುಣಲಕ್ಷಣಗಳು ಕೂಡ ತುಂಬಾ ಸಾಧಾರಣವಾಗಿಲ್ಲ. ಇದ್ರ ಜೊತೆಯಲ್ಲಿ ಕರ್ನಾಟಕ ಮತ್ತೆ ತೆಲಂಗಾಣದಿಂದ ತರಿಸಿರುವಂತಹ ವಿಶೇಷ ಕಲ್ಲುಗಳಿಂದ ayodhya Rama ಮಂದಿರವನ್ನ ಕಟ್ಟಿರುವಂಥದ್ದು. ಇದರಿಂದ ಎಂಥದ್ದೇ ಭೂಕಂಪ ಬರಲಿ, ಎಂಥದ್ದೇ ಗಾಳಿ ಬಿರುಗಾಳಿಗೂ ಕೂಡ ayodhya Rama ಮಂದಿರ ಜಗ್ಗಲ್ಲ ಬಗ್ಗಲ್ಲ ಅಂತ ನಾವ್ ಹೇಳ್ತಾ ಇಲ್ಲ, ಹಿರಿಯ ವಿಜ್ಞಾನಿಯೊಬ್ರು ಈ ಮಾಹಿತಿಯನ್ನ ಹೊರಹಾಕಿದ್ದಾರೆ. ಸೊ ಇಂಥ ರಾಮ ಮಂದಿರವನ್ನ ಇನ್ನೂ ಯಾರ್ಯಾರು ನೋಡಿಲ್ಲ ಅವರೆಲ್ಲ ಖಂಡಿತವಾಗ್ಲೂ Ayodhyaಗೆ ಹೋಗಿ ಪ್ರಾಣ ಪ್ರತಿಷ್ಠಾಪನೆ ಆಗಿರುವಂತಹ ರಾಮನನ್ನ ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾ, ಇದೇ ರೀತಿಯ ಮಾಹಿತಿಗಾಗಿ ನೋಡ್ತಾ ಇರಿ Public Talks Kannada. ನಾನು ಶಾಲಿನಿ ಆಚಾರ್.